ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ದೇಶದೆಲ್ಲೆಡೆ ಗೆಲುವು ಸಾಧಿಸಿದ್ರು ಬಿಜೆಪಿಗೆ ಇನ್ನೂ ಒಲಿಯದ ರಾಜ್ಯಗಳು ಅಂದ್ರೆ ಅದು ತಮಿಳುನಾಡು ಹಾಗೂ ಕೇರಳ. ಇಲ್ಲಿ ಗೆಲ್ಲೋದ್ ಬಿಡಿ, ಸರಿಯಾಗಿ ಖಾತೆ ತೆರೆಯೋದಿಕ್ಕೂ ಕಮಲ ಪಡೆಗೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದ್ದು, ಈ ಬಾರಿ ಅಲ್ಲಿನ ರಾಜಕೀಯ ಚಿತ್ರಣವನ್ನೇ ಬದಲಿಸಲು ಅಮಿತ್ ಶಾ ಪ್ಲಾನ್ ಮಾಡಿದ್ದಾರೆ. ಒಂದೆಡೆ ದಳಪತಿ ವಿಜಯ್ ಅವರ ಹೊಸ ಪಕ್ಷದ ಎಂಟ್ರಿ, ಇನ್ನೊಂದೆಡೆ ಕಾಂಗ್ರೆಸ್ ಮತ್ತು ಡಿಎಂಕೆ ನಡುವಿನ ಮುಸುಕಿನ ಗುದ್ದಾಟ. ಈ ಗೊಂದಲಗಳ ಲಾಭ ಪಡೆಯಲು ಬಿಜೆಪಿ ಹವಣಿಸ್ತಾ ಇದೆ. ವಿಜಯ್ ಪಕ್ಷದ ಜೊತೆಗೆ ಬಿಜೆಪಿ ಮೈತ್ರಿ ಮಾಡಿಕೊಳ್ಳುತ್ತಾ ಅಥವಾ ಕಾಂಗ್ರೆಸ್ ಡಿಎಂಕೆ ಬಿಟ್ಟು ವಿಜಯ್ ಜೊತೆಗೆ ಹೋಗುತ್ತಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಮಿತ್ ಶಾ ಮಾಸ್ಟರ್ ಪ್ಲಾನ್, ವಿಜಯ್ ಪಕ್ಷದ ಮೇಲೆ ಬಿಜೆಪಿ ಕಣ್ಣು. ಸ್ನೇಹಿತರೆ, ಮೊದಲನೇ ದೊಡ್ಡ ಸುದ್ದಿ ಏನು ಅಂದ್ರೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಮಿಳುನಾಡಿಗೆ ಭೇಟಿ ನೀಡಿದ ನಂತರ ಬಿಜೆಪಿ ಪಾಳೆಯದಲ್ಲಿ ಹೊಸ ಸಂಚಲನ ಮೂಡಿದೆ. ಅಮಿತ್ ಶಾ ಅವರು ತಮ್ಮ ಪಕ್ಷದ ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ನಾವು ಬರೀ ಸ್ಪರ್ಧೆ ಮಾಡೋದಲ್ಲ, ಈ ಬಾರಿ ಗೆಲ್ಲೇಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕಾಗಿ ಬಿಜೆಪಿ ಈಗ ತಮಿಳು ಸ್ಟಾರ್ ನಟ ವಿಜಯ್ ಅವರ Tamilaga Vettri Kazhagam ಜೊತೆ ಮೈತ್ರಿ ಮಾಡಿಕೊಳ್ಳೋಕೆ ಗಂಭೀರ ಚಿಂತನೆ ನಡೆಸಿದೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ತಮಿಳುನಾಡಿನಲ್ಲಿರುವ ಎಲ್ಲ ಡಿಎಂಕೆ ವಿರೋಧಿ ಶಕ್ತಿಗಳನ್ನ ಒಗ್ಗೂಡಿಸೋದು ಅಮಿತ್ ಶಾ ಅವರ ತಂತ್ರ. ಗಮನಿಸಬೇಕಾದ ಸಂಗತಿ ಅಂದ್ರೆ, ತಮಿಳುನಾಡಿಗೆ ಭೇಟಿ ನೀಡಿದ ಅಮಿತ್ ಶಾ ತಮ್ಮ ಹಳೆಯ ಮಿತ್ರ ಪಕ್ಷವಾದ ಎಐಎಡಿಎಂಕೆಯ ನಾಯಕ ಎಡಪಾಡಿ ಪಳನಿಸ್ವಾಮಿ ಅವರನ್ನ ಭೇಟಿ ಮಾಡಿಲ್ಲ. ಹಾಗಂತ ಇದು ಹಳೆಯ ದೋಸ್ತಿಗೆ ಗುಡ್ ಬೈ ಹೇಳೋ ಪ್ಲಾನ್ ಏನಲ್ಲ. ಆದ್ರೆ ಎಐಎಡಿಎಂಕೆಗೆ ವಿಪರೀತ ಮಣೆ ಹಾಕಲ್ಲ ಅನ್ನೋ ಸಂದೇಶವನ್ನ ಅಮಿತ್ ಶಾ ರವಾನಿಸಿದ್ದಾರೆ. ಜೊತೆಗೆ ವಿಜಯ್ ಕೂಡ ಎನ್ಡಿಎ ಜೊತೆ ಕೈ ಜೋಡಿಸಬಹುದು ಅನ್ನೋ ಸುಳಿವು ನೀಡಿದ್ದಾರೆ. ಕಾಂಗ್ರೆಸ್ ನಮಗೆ ನ್ಯಾಚುರಲ್ ಫ್ರೆಂಡ್, ವಿಜಯ್ ಪಕ್ಷದಿಂದ ಅಚ್ಚರಿಯ ಹೇಳಿಕೆ. ಇತ್ತ ಬಿಜೆಪಿ ವಿಜಯ್ ಪಕ್ಷಕ್ಕೆ ಗಾಳ ಹಾಕ್ತಾ ಇದ್ರೆ ಅತ್ತ ದಳಪತಿ ಪಕ್ಷದ ಕಣ್ಣು ಕಾಂಗ್ರೆಸ್ ಮೇಲಿದ್ದಂತಿದೆ. ಹೌದು, ವಿಜಯ್ ಪಕ್ಷದ ವಕ್ತಾರರಾದ ಫೆಲಿಕ್ಸ್ ಜೆರಾಲ್ಡ್ ಒಂದು ಬಾಂಬ್ ಸಿಡಿಸಿದ್ದಾರೆ. ಅವರ ಪ್ರಕಾರ ಕಾಂಗ್ರೆಸ್ ಮತ್ತು ಟಿವಿಕೆ ಪಕ್ಷಗಳು ನ್ಯಾಚುರಲ್ ಅಲೈಸ್ ಅಥವಾ ಸಹಜ ಮಿತ್ರರು. ರಾಹುಲ್ ಗಾಂಧಿ ಮತ್ತು ನಮ್ಮ ದಳಪತಿ ವಿಜಯ್ ಅವರು ಒಳ್ಳೆಯ ಸ್ನೇಹಿತರು. ಜಾತ್ಯತೀತತೆ ವಿಚಾರದಲ್ಲಿ ನಾವಿಬ್ಬರು ಒಂದೇ ದಾರಿಯಲ್ಲಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಕಾಂಗ್ರೆಸ್ ಹೈಕಮಾಂಡ್ ವಿಜಯ್ ಜೊತೆ ಬರೋದಿಕ್ಕೆ ರೆಡಿ ಇದ್ರು ತಮಿಳುನಾಡು ರಾಜ್ಯ ಕಾಂಗ್ರೆಸ್ ನಾಯಕರು ಅಡ್ಡಗಾಲು ಹಾಕ್ತಿದ್ದಾರೆ ಅಂತ ಸ್ವತಃ ಟಿವಿಕೆ ಆರೋಪಿಸಿದೆ. ಕೆಲವು ನಾಯಕರ ಬಿಸ್ನೆಸ್ ಮತ್ತು ಆರ್ಥಿಕ ಹಿತಾಸಕ್ತಿಗಳು ಇದಕ್ಕೆ ಕಾರಣ ಇರಬಹುದು ಅನ್ನೋದು ವಿಜಯ್ ಪಕ್ಷದವರ ವಾದ. ಡಿಎಂಕೆ ಜೊತೆ ಮುನಿಸು, ಇಬ್ಬಾಗವಾಗುತ್ತಾ ಕಾಂಗ್ರೆಸ್? ಸ್ನೇಹಿತರೆ, ತಮಿಳುನಾಡಿನಲ್ಲಿ ಸದ್ಯ ಕಾಂಗ್ರೆಸ್ ಆಡಳಿತಾರೂಢ ಡಿಎಂಕೆಯ ಮಿತ್ರ ಪಕ್ಷ.
ಇಬ್ಬರು ಹಳೇ ದೋಸ್ತಿಗಳು. ಆದರೆ ಇತ್ತೀಚೆಗೆ ನಡೆದ ಕೆಲವು ಬೆಳವಣಿಗೆಗಳು ಈ ದೋಸ್ತಿಯಲ್ಲಿ ಬಿರುಕು ಮೂಡಿಸಿದೆ. ಕಾಂಗ್ರೆಸ್ ನಾಯಕ ಪ್ರವೀಣ್ ಚಕ್ರವರ್ತಿಯವರು ಇತ್ತೀಚೆಗೆ ನಟ ವಿಜಯ್ ಅವರನ್ನ ಭೇಟಿಯಾಗಿದ್ರು. ಇದಾದ ನಂತರ ತಮಿಳುನಾಡಿನ ಸಾಲದ ಪ್ರಮಾಣ ಉತ್ತರ ಪ್ರದೇಶಕ್ಕಿಂತ ಹೆಚ್ಚಿದೆ ಅಂತ ಹೇಳಿಕೆ ನೀಡಿದ್ರು. ಇದು ಡಿಎಂಕೆ ಕೆಂಗಣ್ಣಿಗೆ ಗುರಿಯಾಗಿದೆ. ಇತ್ತ ಕಾಂಗ್ರೆಸ್ನ ಒಂದು ಬಣ, ನಾವು ಡಿಎಂಕೆ ಬಿಟ್ಟು ವಿಜಯ್ ಜೊತೆ ಹೋದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೆಚ್ಚು ಸೀಟ್ ಗೆಲ್ಲಬಹುದು, ಅಧಿಕಾರದಲ್ಲೂ ಪಾಲು ಸಿಗಬಹುದು ಅಂತ ಲೆಕ್ಕಾಚಾರ ಹಾಕ್ತಾ ಇದೆ. ಆದರೆ ಚಿದಂಬರಂ ಮತ್ತು ಮಾಣಿಕ್ಯಂ ಟ್ಯಾಗೋರ್ ಅವರಂತ ಹಿರಿಯ ನಾಯಕರು ಡಿಎಂಕೆ ಜೊತೆಗಿನ ಮೈತ್ರಿಯೇ ಸೇಫ್, ಈಗ ಪ್ರಯೋಗ ಮಾಡೋದು ಬೇಡ ಅಂತಿದ್ದಾರೆ. ಸ್ವಪಕ್ಷದವರ ವಿರುದ್ಧವೇ ಗುಡುಗಿದ ಕಾಂಗ್ರೆಸ್ ಸಂಸದೆ. ಈ ಗೊಂದಲದ ನಡುವೆ ಕರೂರು ಸಂಸದೆ ಜ್ಯೋತಿಮಣಿ ಅವರು ತಮ್ಮದೇ ಪಕ್ಷದ ವಿರುದ್ಧ ಸಿಡಿದೆದ್ದಿದ್ದಾರೆ. ತಮಿಳುನಾಡು ಕಾಂಗ್ರೆಸ್ ಕೆಲವರ ಸ್ವಾರ್ಥಕ್ಕೆ ಬಲಿಯಾಗ್ತಾ ಇದೆ, ನಾವು ರಾಹುಲ್ ಗಾಂಧಿಯವರ ತತ್ವಕ್ಕೆ ವಿರುದ್ಧವಾಗಿ ಹೋಗ್ತಾ ಇದ್ದೀವಿ ಅಂತ ಟ್ವೀಟ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಪದಾಧಿಕಾರಿ ಸೂರ್ಯಪ್ರಕಾಶ್ ಅವರು ರಾಜೀನಾಮೆ ನೀಡಿದ್ದು, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಡಿಎಂಕೆಯ ವಕ್ತಾರರಂತೆ ವರ್ತಿಸ್ತಾ ಇದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಒಟ್ಟಿನಲ್ಲಿ ತಮಿಳುನಾಡು ಕಾಂಗ್ರೆಸ್ ಈಗ ಎರಡು ಭಾಗವಾಗುವ ಹಾದಿಯಲ್ಲಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ತಮಿಳುನಾಡು ರಾಜಕೀಯ ಈಗ ರಂಗೇರಿದೆ. ಒಂದು ಕಡೆ ಅಮಿತ್ ಶಾ ಅವರು ಡಿಎಂಕೆ ಪರಿವಾರ ರಾಜಕಾರಣದ ವಿರುದ್ಧ ಗುಡುಗುತ್ತಾ ಎನ್ಡಿಎ ಅಧಿಕಾರಕ್ಕೆ ತರುವ ಶಪಥ ಮಾಡಿದ್ದಾರೆ. ಇನ್ನೊಂದೆಡೆ ವಿಜಯ್ ಅವರ ಟಿವಿಕೆ ಪಕ್ಷ ಕಾಂಗ್ರೆಸ್ಗೆ ಆಹ್ವಾನ ನೀಡ್ತಿದೆ. ಇತ್ತ ಕಾಂಗ್ರೆಸ್ ಹಳೆ ದೋಸ್ತಿ ಡಿಎಂಕೆ ಬೇಕಾ ಅಥವಾ ವಿಜಯ್ ಜೊತೆ ಹೊಸ ದೋಸ್ತಿ ಮಾಡ್ಕೊಳ್ಬೇಕಾ ಅನ್ನೋ ಗೊಂದಲದಲ್ಲಿದೆ. ನಿಮ್ಮ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡಿನಲ್ಲಿ ಅಧಿಕಾರ ಯಾರಿಗೆ ಸಿಗಬಹುದು? ವಿಜಯ್ ಅವರು ಬಿಜೆಪಿಗೆ ಹತ್ತಿರವಾಗ್ತಾರಾ ಅಥವಾ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಪೊಲಿಟಿಕಲ್ ಅಪ್ಡೇಟ್ಸ್ಗಳಿಗಾಗಿ Karnataka Matters ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.